ನಮಸ್ಕಾರ, Parivara Kitchenಗೆ ತಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತು ಬಾಳೆ ಹೂವಿನಿಂದ ಒಂದು ರುಚಿಕರವಾದ ಪಲ್ಯವನ್ನು ಹಿಂದೆ ಯಾವ ರೀತಿ ಮಾಡ್ತಿದ್ರು ಅದೇ ರೀತಿ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ರುಚಿಕರವಾದ ಒಂದು ರೆಸಿಪಿ. ಇಲ್ಲಿ ಒಂದು ಬಾಳೆ ಹೂವು, ಇದು ಫ್ರೆಶ್ ಆಗಿರುವಂಥ ಬಾಳೆ ಹೂವು, ಮನೆಯಲ್ಲಿಯೇ ಆಗಿರುವಂಥದ್ದು. ಇದನ್ನು ಈಗ ಕಟ್ ಮಾಡಿ 2 ಕಪ್ ನೀರಿಗೆ 1 ಟೀ ಚಮಚ ಕಲ್ಲುಪ್ಪು ಹಾಕಿಟ್ಟಿದ್ದೇನೆ. ಈ ಕಟ್ ಮಾಡಿ ಈ ನೀರಲ್ಲಿ ಹಾಕಬೇಕು. ಈಗ ಈ ಬಾಳೆ ಹೂವಿನ ಮೇಲಿನ 2 ಎಸಳನ್ನು ನಾನು ತೆಗಿತಾ ಇದ್ದೇನೆ. ಒಂದು 3 ಅಥವಾ 4 ಎಸಳು ಕೆಲವೊಮ್ಮೆ ತೆಗಿಬೇಕಾಗ್ತದೆ. ನಾನಿಲ್ಲಿ 2 ಎಸಳನ್ನು ಫ್ರೆಶ್ ಆಗಿರುವ ಕಾರಣ ತೆಗೊಳ್ತಾ ಇದ್ದೇನೆ. ನಂತರ ಮತ್ತೆ ಕಟ್ ಮಾಡ್ತಾ ಹೋದ ಹಾಗೆ ಎದ್ದು ಬಂದರೆ ನಾನು ಅದರ ಎಸಳನ್ನು ತೆಗೊಳ್ತೇನೆ. ಮೇಲೆ ಒಂದು ಅರ್ಧ ಇಂಚಿಯಷ್ಟು ಕಟ್ ಮಾಡಿ ನಂತರ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಬಾಳೆ ಹೂವನ್ನು. ನಿಮಗೆ ಯಾವ ರೀತಿ ಸುಲಭ ಆಗುತ್ತೋ ಆ ರೀತಿ ಕಟ್ ಮಾಡ್ಕೊಳ್ಬೋದು. ಆದರೆ ಈ ವಿಧಾನದಲ್ಲಿ ಕಟ್ ಮಾಡಿದರೆ ಬಾಳೆ ಹೂವನ್ನು ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಈ ತರಹ ಚಿಕ್ಕದಾಗಿ ಕಟ್ ಮಾಡಿದರೆ ಪಲ್ಯ ಬಾಯಿಗೆ ಸಿಗುವುದಿಲ್ಲ, ಆಗ ತಿನ್ನಲಿಕ್ಕೆ ಪಲ್ಯ ತುಂಬಾ ರುಚಿಯಾಗಿರ್ತದೆ. ಒಂದು ವೇಳೆ ಹೋಳು ದೊಡ್ಡದಾದರೆ ನಿಮಗೆ ಬಾಯಿಗೆ ನಾರ್ನಾರಾಗಿ ಸಿಗುತ್ತೆ, ಆಗ ಪಲ್ಯ ಕೂಡ ರುಚಿಯಾಗಿ ಬರುವುದಿಲ್ಲ. ಹಾಗಾಗಿ ಈ ವಿಧಾನದಲ್ಲಿ ಕಟ್ ಮಾಡಿದರೆ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಪೂರ್ತಿ ಬಾಳೆ ಹೂವನ್ನು ಕತ್ತರಿಸಿ ಆದ ಮೇಲೆ ಈ ಕತ್ತರಿಸಿದ ಚೂರುಗಳನ್ನು ಈಗಾಗಲೇ ನಾವು ಉಪ್ಪು ಹಾಕಿ ಇಟ್ಟಿದ್ದೇವಲ್ವ ನೀರಿಗೆ, ಆ ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇಟ್ಟರೆ ಆಯಿತು. ಆಗ ಅದರಲ್ಲಿರುವ ಒಗರಿನ ಅಂಶ ಹೆಚ್ಚಿರುವಂಥದ್ದು ಬಿಟ್ಕೊಳ್ತದೆ. ಮತ್ತು ಜಾಸ್ತಿ ಹೊತ್ತು ಇಡಬೇಕು ಅಂತಿಲ್ಲ, ಟೈಮ್ ಇದ್ದರೆ ಒಂದು 15ರಿಂದ 30 ನಿಮಿಷ ಇಟ್ಟರೆ ಒಳ್ಳೆಯದು. ತಕ್ಷಣಕ್ಕೆ ಕೂಡ ನೀರಿಂದ ತೆಗೆದು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು 30 ನಿಮಿಷ ಇಡ್ತಾ ಇದ್ದೇನೆ ಟೈಮ್ ಇದ್ದ ಕಾರಣ. ಇಲ್ಲೀಗ 30 ನಿಮಿಷ ಆಗಿದೆ. ಇನ್ನೀಗ ಇದನ್ನು ನೀರಿನಿಂದ ಹಿಂಡಿ ತೆಗೆದು ಮತ್ತೊಮ್ಮೆ ಬೇರೆ ನೀರು ಹಾಕಿ ಅದರಿಂದ ಹಿಂಡಿ ತೆಗೆದು ಅಡುಗೆಗೆ ಬಳಸ್ಕೊಳ್ಬೋದು. ನೀವು ಶುರುವಿಗೆ ಶುದ್ಧವಾದ ನೀರೇ ಹಾಕಿರೋದು ಅಂದರೆ ಅದನ್ನು ಹಿಂಡಿ ಒಮ್ಮೆ ತೆಗೆದ್ರೂ ಕೂಡ ಸಾಕಾಗ್ತದೆ. ಅದು 2 ಸರಿ ತೆಗೆದ್ರೆ ಒಳ್ಳೆಯದು. ಇಲ್ಲಿಗ ಒಂದು ಪಾತ್ರೆಗೆ ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆ, 1 ಟೀ ಚಮಚ ಸಾಸಿವೆ, ಅರ್ಧ ಟೀ ಚಮಚ ಉದ್ದಿನ ಬೇಳೆ, ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆ, ಇದು ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. 2 ಹಸಿಮೆಣಸಿನಕಾಯಿ, 1 ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. 1 ಟೀ ಚಮಚ ಉಪ್ಪು, 1/4 ಟೀ ಚಮಚ ಅರಶಿನ ಪುಡಿಯನ್ನು ಹಾಕಿ ಈರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗುವವರೆಗೆ ಇದನ್ನು ಹುರ್ಕೊಳ್ಬೇಕು. ಈಗ ಈರುಳ್ಳಿ ಬಣ್ಣ ಬದಲಾಗಿದೆ. ಇದಕ್ಕೆ ಈಗ ಈಗಾಗಲೇ ಕಟ್ ಮಾಡಿ ಇಟ್ಟ ಬಾಳೆ ಹೂವನ್ನು ಹಾಕಿ 1 ಟೀ ಚಮಚ ಬೆಲ್ಲದ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ಒಂದು 2 ನಿಮಿಷ ಹುರ್ಕೊಳ್ಬೇಕು. 2 ನಿಮಿಷದ ನಂತರ 1 ದೊಡ್ಡ ಚಮಚ ಆಗುವಷ್ಟು ಹುಣಸೆ ಹುಳಿಯ ನೀರನ್ನು, ಅಂದರೆ ನಾನು ಕಿವುಚಿ ಇಟ್ಟಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಒಂದು 8ರಿಂದ 10 ನಿಮಿಷ ಮಧ್ಯಮ ಉರಿಯಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ನೋಡ್ಕೊಳ್ಳಿ. 1 ಟೀ ಚಮಚ ಜೀರಿಗೆ, 5ರಿಂದ 6 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಇದನ್ನು ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿ ತಗೊಂಡು ಆ ತೆಂಗಿನ ತುರಿಯಲ್ಲಿ ಚೆನ್ನಾಗಿ ಮಿಶ್ರ ಮಾಡ್ಕೊಳ್ಳಿ. ಈಗಾಗಲೇ ಬೇಯಲಿಕ್ಕೆ ಇಟ್ಟ ಬಾಳೆ ಹೂವನ್ನು ಮಧ್ಯ ಮಧ್ಯದಲ್ಲಿ ನೀವು ನೋಡ್ಕೊಳ್ಬೇಕು. ನಾನಿಲ್ಲಿ ನೀರು ಸೇರಿಸಿಲ್ಲ, ಈ ನೀರೇ ಸಾಕಾಗಿದೆ. ಒಂದು ವೇಳೆ ನಿಮಗೆ ನೀರು ಅವಶ್ಯಕತೆ ಇದೆ ಅನಿಸಿದರೆ ನೀರನ್ನು ಹಾಕ್ಕೊಳ್ಬೋದು. ನಾನು ಇಲ್ಲಿ ನೀರು ಬಳಸಿಲ್ಲ. ಈಗ 8 ನಿಮಿಷದ ನಂತರ ನಾನು ತೆಂಗಿನ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಬಾಳೆ ಹೂವು ಚೆನ್ನಾಗಿ ಬೆಂದಿದೆ, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ, ಉಪ್ಪೆಲ್ಲ ಚೆಕ್ ಮಾಡ್ಕೊಳ್ಳಿ. ನಂತರ ತೆಂಗಿನ ತುರಿಯನ್ನು ಸೇರಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು 1 ನಿಮಿಷ ಹಾಗೆ ಬಿಸಿಯಾಗಲಿಕ್ಕೆ ಬಿಟ್ಟರೆ ಸಾಕು. ಜಾಸ್ತಿ ಹೊತ್ತು ಮತ್ತೆ ಬೇಯಿಸೋದು ಬೇಡ ತೆಂಗಿನ ತುರಿ ಸೇರಿಸಿದ ಮೇಲೆ. ಈಗ 1 ಟೀ ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ನಂತರ ಸರಿಯಾಗಿ ಇದನ್ನೊಂದ್ಸಲ ಮಿಶ್ರ ಮಾಡ್ಕೊಳ್ಳಿ. ಈಗ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ತುಪ್ಪ ಫ್ಲೇವರಿಗೆ ಹಾಕುವಂಥದ್ದು, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತ ಕೊನೆಗೆ ಸೇರಿಸ್ತಾ ಇದ್ದೇನೆ. ಇಲ್ಲಿ ತುಪ್ಪ ಹಾಕೋದು ಆಪ್ಷನಲ್, ಹಾಕಲೇಬೇಕು ಅಂತ ಎಲ್ಲ ಏನೂ ಇಲ್ಲ. ಹಾಕಿದರೆ ಫ್ಲೇವರ್ ತುಂಬಾ ಚೆನ್ನಾಗಿರ್ತದೆ, ಪಲ್ಯ ತುಂಬಾ ರುಚಿಯಾಗಿ ಬರ್ತದೆ. ಈ ವಿಧಾನದಲ್ಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈ ಪಲ್ಯ ಅಂತೂ ತುಂಬಾ ರುಚಿಯಾಗಿ ಬಂದಿತ್ತು, ಖಂಡಿತವಾಗ್ಲೂ ಟ್ರೈ ಮಾಡಿ. ಅನ್ನದ ಜೊತೆಗೆ ಆಗಿರ್ಬೋದು, ಗಂಜಿ ಜೊತೆಗೆ ಆಗಿರ್ಬೋದು, ದೋಸೆ, ಚಪಾತಿ, ರೋಟಿ ಜೊತೆಗೆ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಒಳ್ಳೆಯ ಕಾಂಬಿನೇಷನ್, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತೊಂದು ಒಳ್ಳೆಯ ರುಚಿಯಾದ ರೆಸಿಪಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು.